ಹತ್ತಿ ಮರದೊಳಗೆ ಏನೈತೆ ಫಲಗಳನ್ನ ಆ ಗೊಂಚಲನ್ನ ತಕ್ಕ ತಾಂಡೆ ಪೂಜೆ ಮಾಡ್ಕೊಂಡಾಗ ಅವ್ರಿಗೆ ಯಾವತ್ತು ದರಿದ್ರ ಅನ್ನತಕ್ಕ ದೂರ ಆಗುತ್ತೆ, ಬಡತನ ಅನ್ನತಕ್ಕ ದೂರ ಆಗುತ್ತೆ.
ಹೋಗಿರೋದು ಅಮ್ಮ ಎಲ್ಲ ಹೇಳ್ತು, ಅದು ಕರೆಕ್ಟಾಗಿ ಸತ್ಯನೇ ಹೇಳೈತೆ. ಅಮ್ಮನ್ನ ನಂಬೋದು, ಅಮ್ಮನ್ನು ಇಲ್ಲಿ ಬರೋರು ಅಮ್ಮನ್ನ ನಂಬ್ಕೊಂಬರ್ಬೋದು. ನಾವೇನು ಅನ್ಕೊಂಡಿತ್ತು ಅದಾಗುತ್ತೆ ಅಂತ ಬಾಯಿ ಬಿಟ್ಟು ಹೇಳೈತೆ. ಇನ್ನು ಫಸ್ಟ್ನೇ ವಾರ ಬಂದಿರೋದು ನನಗೆ ಸಮಾಧಾನ ಆಗೈತೆ. ಮುಂದೆ ನೆಕ್ಸ್ಟ್ ವಾರನೂ ಬರ್ತೀನಿ.
ನಮಸ್ತೆ ವೀಕ್ಷಕರೇ, ಇದರಲ್ಲಿ ಮಾಟ ಮಂತ್ರ ಮನ್ಸಿನ ಮೇಲೆ ಯಾವ ರೀತಿ ಪ್ರಯೋಗ ಆಗುತ್ತೆ ಅಂದರೆ, ನಾನು ನಮ್ಮ ಅಹಂಕಾರ ಮತ್ತು ಏನೈತೆ ಅವನಲ್ಲಿ ದೇವ್ರನ್ನ ಮರೆತಾಗ ಮತ್ತು ಏನೈತೆ ಗ್ರಹಗತಿಗಳು ಬಿಟ್ಟಾಗ ಏನೈತೆ ಮನ್ಸನಿಗೆ ಇದು ವರ್ಕೌಟ್ ಆಗುತ್ತೆ. ಮತ್ತು ಸ್ನೇಹಿತರುಗಳಿಂದನ ಮತ್ತು ಏನೈತೆ ಇದು ವಾಮಾಚಾರಗಳಿಗೆ ಯಾವ ರೀತಿ ನಾವು ತುತ್ತಾದು ಅನ್ನತಕ್ಕದನ್ನು ಒಂದು ಮಾಯೆ ಒಳಗಾದಾಗ ಗೊತ್ತಾಗುತ್ತೆ. ಇದನ್ನು ಏನೈತೆ ಊಟದಲ್ಲಿ ಕಲ್ಲು ಸಿಗ್ತಾ ಇರೋದು, ಮತ್ತು ಕೈಕಾಲು ಸುಸ್ತು, ದೇಹ ದಿನ ದಿನ ಸುಸ್ತಾಗ್ತಾ ಇರ್ತದೆ, ಕುಸಿತಾ ಇರ್ತಾನೆ. ಇದರಲ್ಲಿ ಈ ವಾಮಾಚಾರ ಅನ್ನತಕ್ಕದ್ದು ಏನು ಪ್ರಯೋಗ ಆಗೈತೆ ಅಂತಾರೆ. ಈ ಪ್ರಯೋಗ ಅನ್ನತಕ್ಕದ್ದು ನಾವು ಗುರುತಿಸಿ ಇದನ್ನು ಪರಿಹಾರ ಅನ್ನತಕ್ಕದ್ದು ಸೂಕ್ತ ಇದ್ರೊಳಗೆ ಏನೈತೆ ದೇವ್ರ ಮುಖಾಂತರ ಇದನ್ನು ಪರಿಹಾರ ಮಾಡ್ತೀವಿ. ಅವನಿಗೇನು ಸಮಸ್ಯೆ ಮೂಲ ನೋಡಿ ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ.
ನಮ್ಮ ಹೆಸರು ಲಕ್ಷ್ಮಣ್ ಅಂತ, ನಾವು ಸಾರೆಕುಂಟೆ ಅಂತ ಬಂದಿರೋದು. ನಾವು ಏನು ಅನ್ಕೊಂಬಂದಿದ್ವೋ, ನಮ್ಮ ಮನೆಯವರು ಬೇರೆ ಕಡೆ ಎಲ್ಲ ಹೋಗಿದ್ರಂತೆ. ಹೋಗಿರೋದು ಅಮ್ಮ ಎಲ್ಲ ಹೇಳ್ತು, ಅದು ಕರೆಕ್ಟಾಗಿ ಸತ್ಯನೇ ಹೇಳೈತೆ. ಅಮ್ಮನ್ನ ನಂಬೋದು, ಅಮ್ಮನ್ನು ಇಲ್ಲಿ ಬರೋರು ಅಮ್ಮನ್ನ ನಂಬ್ಕೊಂಬರ್ಬೋದು. ನಾವೇನು ಅನ್ಕೊಂಡಿತ್ತು ಅದಾಗುತ್ತೆ ಅಂತ ಬಾಯಿ ಬಿಟ್ಟು ಹೇಳೈತೆ. ಇನ್ನು ಫಸ್ಟ್ನೇ ವಾರ ಬಂದಿರೋದು ನನಗೆ ಸಮಾಧಾನ ಆಗೈತೆ. ಮುಂದೆ ನೆಕ್ಸ್ಟ್ ವಾರನೂ ಬರ್ತೀನಿ. ತುಂಬ ಚೆನ್ನಾಗೈತೆ. ಯಾಕೋ ನನಗೆ ತುಂಬ ಮನ್ಸಿಗೆ ನೆಮ್ಮದಿ ಆಯಿತು ಇಲ್ಲಿಗೆ ಬಂದಮೇಲೆ. ನಾನು ಬೇರೆ ಕಡೆ ಎಲ್ಲ ಹೋಗಿದ್ದೆ, ಎಲ್ಲೆಲ್ಲ ನೋಡ್ಕೊಂಬಂದೆ, ಅಷ್ಟೊಂದು ಅನುಭವ ಆಗಿಲ್ಲ. ನನಗೆ ಯಾಕೋ ಭಾಳ ನೆಮ್ಮದಿ ಆಯ್ತು ಇಲ್ಲಿ ಬಂದಮೇಲೆ. ನಾನು ಅಂದ್ಕೊಂಡಿರೋದು ಕೆಲಸ ಆಗುತ್ತೆ, ನನಗೆ ಮಾಡಿರೋದು ಈಗ ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳೈತೆ, ಅದಕ್ಕೆ ನಾನು ನಂಬಿದ್ದೀನಿ.
ನಮಸ್ತೆ ವೀಕ್ಷಕರೇ, ಇದರಲ್ಲಿ ಮನ್ಸಿನ ಮೇಲೆ ಯಾವ ರೀತಿ ಇದನ್ನು ಪರಿಣಾಮಗಳು ಬೀರುತ್ತದೆ ಅನ್ನೋದಕ್ಕೆ ನಾನು ಅದನ್ನು ಪರಿಹಾರ ನಾನು ಇದನ್ನು ಸೂಚಿಸ್ತಾ ಇದ್ದೀನಿ. ಸರ್ಪಕಟ್ಟು ಅನ್ನತಕ್ಕದ್ದನ್ನೇನೈತೆ ಎಲ್ಲ ಹೋಗ್ತಾ ಇರ್ಬೇಕು, ಸರ್ಪಗಳನ್ನೇನೈತೆ ಒಂದು ಹತ್ಯೆ ಮಾಡಿರ್ತಾರೆ, ಅದಕ್ಕೆ ಸರ್ಪಕಟ್ಟು. ಮತ್ತು ಕೆಳಗೆ ದೃಷ್ಟಿ ರಾವುಗಣ್ಣುಗಳು ಮತ್ತು ಇನ್ನೊಂದು ಥರದ ಕಣ್ಣು ಕೆಟ್ಟ ಕಣ್ಣುಗಳು ಬಿದ್ದಾಗ ದೃಷ್ಟಿಕಟ್ಟುಗಳು, ಇದನ್ನು ದೃಷ್ಟಿಕಟ್ಟು ಕ್ಲಿಯರ್ ಮಾಡಿಕೊಡ್ತೀವಿ. ಮತ್ತು ಇದು ಅಷ್ಟಮಂಡಲ ಕಟ್ಟುಗಳಲ್ಲಿ ಯಾವುದೇ ಯಾವುದಾದ್ರು ವಾಮಾಚಾರಗಳು ಪ್ರಯೋಗ ಮಾಡಿ ಕಟ್ಟು ಯಕ್ಷಿಣಿ ಮತ್ತು ಏನೈತೆ ಭೂತಪ್ರೇತಗಳನ್ನ ಬಿಟ್ಟು ಆಹ್ವಾನ ಮಾಡಿ ಬಿಟ್ಟಿರ್ತಾರೆ, ಅಂಥದ್ದನ್ನೇನೈತೆ ಈ ಅಷ್ಟಮಂಡಲ ಕಟ್ಟುಗಳಲ್ಲಿ ಹೊಡಿತೀನಿ. ಮತ್ತು ಇನ್ನೂ ಒಂದು ನಕ್ಷತ್ರಗಳು ಕಟ್ಟುಗಳವೆ, ನಾನಾ ಥರದ ಕಟ್ಟುಗಳಿರ್ತವೆ. ಅದಕ್ಕೆ ಸಮಸ್ಯೆಗೆ ತಕ್ಕ ಏನೈತೆ ಅದನ್ನು ಸೂಕ್ಷ್ಮ ತಿಳ್ಕೊಂಡು ನಾನು ಏನೈತೆ ಅದನ್ನು ವಿಚಾರ ತಿಳ್ಕೊಂಡು ಆಮೇಲೆ ಆ ಸಮಸ್ಯೆಗೆ ಪರಿಹಾರ ಕಟ್ಟು ನಾವೇನೋದು ನಿವಾರಣೆ ಮಾಡ್ತಾಯಿದ್ದೀವಿ. ಇದರಲ್ಲಿ ಏನೈತೆ ನಾನಾ ಥರದ ಕಟ್ಟುಗಳವೆ, ಅದನ್ನು ಮನ್ಸ ವ್ಯಕ್ತಿ ಅನ್ನತಕ್ಕದನ್ನು ನಾವು ಯಾವ ರೀತಿ ಗುರುತಿಸಿ ಅದ್ರ ಮೇಲೆ ಆ ಕಟ್ಟುಗಳು ಏನೈತೆ ನಾವು ಕಟ್ಟು ಪರಿಹರಿಸ್ತಾ ಇದ್ದೀವಿ. ಇಲ್ಲಿ ಕಟ್ಟಿನೊಳಗೆ ಎಲ್ಲರೂ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ಹೋಗ್ತಾವ್ರಿ.
ಅಮ್ಮನೇ ಹೇಳ್ತು, ನಾವು ಬತ್ತಿದ್ದಂಗೆ ಕುತ್ಕೊಂತಿದ್ದಂಗೆ ಅಮ್ಮನೇ ಹೇಳ್ತು, ನಾನೇ ಕರ್ಸ್ಕೊಂಡಿದ್ದೀನಿ ನಿಮ್ಮನ್ನು ಅಂತ.
ನಾವಿಲ್ಲಿ ಬರಬೇಕು ಅಂದ್ಕೊಂಡಿರಲಿಲ್ಲ. ನಾನು ಕರ್ಸ್ಕೊಂಡಿದ್ದೀನಿ ಅಂತ ಹೇಳಿದ ಮೇಲೆ ನಮಗೆ ಗೊತ್ತಾಯಿತು ಅಮ್ಮ ಹಿಂಗೆ ಮಾಡೈತೆ ಅಂತ, ಅಮ್ಮನೇ ಕರ್ಸ್ಕೊಂಡಿರೋದು ಅಂತ. ನಮ್ಮ ಮನೆ ದೇವ್ರ ಹೆಸ್ರು ಹೇಳ್ತು, ಅಲ್ಲಿಗೆ ಹೋಗ್ರಿ ಅಂತ. ಅಲ್ಲಿಗೋಗಿ ಪೂಜೆ ಮಾಡ್ಕೊಂಬರ್ರಿ ಅಂತ. ನಾನು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ರಿ, ನಾನು ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳೈತೆ. ನಾನು ನಂಬಿದ್ದೀನಿ, ಯಾವತ್ತೂ ನಂಬ್ತಾನೆ ಇರ್ತೀನಿ. ನಾನು ದೇವ್ರು ನಂಬ್ತಾನೆ ಇರಲಿಲ್ಲ, ನಾನು ಇವತ್ತು ನಂಬ್ತಾ ಇದ್ದೀನಿ ದೇವ್ರನ್ನ. ನಾನು ಅನ್ಕೊಂಡಿರೋದು ಮನಸ್ಸನ್ನ ಏನು ಅನ್ಕೊಂಡಿದ್ದೀನೋ ಅದೆಲ್ಲ ಆಗೈತಿ.
ಇದು ಹೊಸದಾಗಿ ಬರೋಂಥ ಭಕ್ತಾದಿಗಳು ಏನು ಬಯಸ್ತೀರಾ?
ಅವರು ಬಯಸ್ಕೊಂಬರ್ಬೇಕು. ತಾಯಿ ನಂಬಿ ಬಂದರೆ ತಾಯಿ ಅವ್ರನ್ನ ಕೈ ಬಿಡಲ್ಲ ಅಂತ ನಾನು ಭರವಸೆ ಕೊಡ್ತೀನಿ. ತಾಯಿ ನಾನು ನಂಬ್ತೀನಿ. ನಾನು ನಂಬ್ತಾ ಇರಲಿಲ್ಲ, ದೇವ್ರನ್ನೇ ನಂಬ್ತಾ ಇರಲಿಲ್ಲ ನಾನು. ನನ್ನ ದೇವ್ರ ಪೂಜಾರು, ಆದರೂ ನಾನು ದೇವ್ರು ನಂಬಲ್ಲ. ಆದರೂ ನಂಬಿದ್ದೀನಿ ಅಂದರೆ ನನಗೆ ಮನಸ್ಸಿಗೆ ಸಮಾಧಾನ ಆಗೈತಿ, ಅಷ್ಟು ಸಮಾಧಾನ ಆಗೈತಿ ಇವತ್ತು. ನಾನು ಅಷ್ಟು ದೇವ್ರು ನಂಬಿದ್ದೀನಿ. ತಾಯಿ ಹಿಂಗೆ ಕಾಪಾಡ್ಕೊಂಡು ಹೋಗ್ಬಿಟ್ರೆ ಸಾಕು ನಮ್ಮನ್ನು. ಆಗುತ್ತೆ, ಖಂಡಿತ ಆಗುತ್ತೆ, 100ಕ್ಕೆ 100% ಪಕ್ಕಾ ಆಗುತ್ತೆ ಸರ್. ನಾನು ಒಪ್ಪಿದ್ದೀನಿ, ನಂಬಿದ್ದೀನಿ.
ಸರಿ ಸರ್.
ನಮಸ್ತೆ ವೀಕ್ಷಕರೇ. ಇದರಲ್ಲಿ ಹತ್ತಿ ಮರ ಅನ್ನತಕ್ಕದ್ದು ತಾಯಿ ದೇವಿ ಮಹಾಲಕ್ಷ್ಮಿದು, ಅದು ಅದರಲ್ಲಿ ವಾಸವಾಗಿರ್ತಾಳೆ ಅಮ್ಮ. ಅದರಲ್ಲಿ ಏನೈತಿ, ಅವರು ಒಂದು ಮೊದಲಿಗೆ ನಾವು ಏನೈತೆ ಒಂದು ಅರ್ಜಿ ಹಾಕ್ದಂಗೆ, ನಾವೊಂದು ಏನೈತೆ ಒಂದು ನಮ್ಮ ಕೆಲಸ ಕಾರ್ಯಗಳು ಆಗ್ಬೇಕಾದ್ರೆ ಒಂದು ತಾಲೂಕು ಆಫೀಸ್ಗೆ ಒಂದು MLAಗೆ ಯಾವ ರೀತಿ ಅರ್ಜಿ ಹಾಕ್ತೀವೋ, ಒಂದು ಮೇನ್ ಏನೈತೆ ನಾವು ಅದನ್ನು ಒಂದು ಮುಖ್ಯಮಂತ್ರಿಗೆ ಸೀಟು ಕೊಟ್ಟಂಗೆ ನಾವು ಅರ್ಜಿನ, ಅದೇ ಥರ ಏನೈತೆ ಅಮ್ಮನಿಗೆ ಡೈರೆಕ್ಟು ನಾವೇನೈತೆ ಯಾರ್ದೋ ಪೂಜಾರಿಗಳ್ದಾಗಲಿ ಇನ್ನೊಬ್ರದ್ದು ಯಾರ್ದೂ ಇರಲ್ಲ ಅಪೇಕ್ಷಣೆ, ಅಲ್ಲಿ ಡೈರೆಕ್ಟಾಗಿ ಏನೈತೆ ತಾಯಿಗೆ ಅವ್ರು ಹರಕೆ ಕಟ್ತಾ ಇರೋದು. ಅದು ಅವರು ತಾಯಿ ಹತ್ರ ಮಾತಾಡ್ದಂಗೆ ಅದು. ಆವಾಗ ಏನಾಯ್ತೆ, ಆ ಮರದೊಳಗೆ ತಾಯಿ ವಾಸವಾಗಿರ್ತಾಳೆ. ಮತ್ತೇನೈತೆ ಅದರ ಹತ್ತಿ ಮರದೊಳಗೆ ಏನೈತೆ ಫಲಗಳನ್ನ ಆ ಗೊಂಚಲು ಅನ್ನತಕ್ಕಂಥ ತಾಂಡೆ ಪೂಜೆ ಮಾಡ್ಕೊಂಡಾಗ ಅವ್ರಿಗೆ ಯಾವತ್ತು ದರಿದ್ರ ಅನ್ನತಕ್ಕ ದೂರ ಆಗುತ್ತೆ, ಬಡತನ ಅನ್ನತಕ್ಕ ದೂರ ಆಗುತ್ತೆ. ಇಷ್ಟು ಏನೈತೆ ದವಸ ಧಾನ್ಯದೊಳಗೆ ಎಲ್ಲದ್ರಾಗ ಅನ್ನತಕ್ಕದ್ದನ್ನು ಹತ್ತಿ ಮರದೊಳಗೆ ನಾವು ಅಮ್ಮ ಉದ್ಭವಿಸೋದು. ಮಹಾಲಕ್ಷ್ಮಿ ಅನ್ನತಕ್ಕದ್ದು ತಾಯಿ ಹತ್ತಿ ಮರನೇ. ಅದರಲ್ಲಿ ಹೂವು ಬಿಡೋದು ಬೆಳಗಿನ ಜಾವ, ಅದರಲ್ಲಿ ಅದನ್ನು ಯಾರಿಗೂ ಕಣ್ಣಿಗೆ ಗೋಚರ ಆಗಲ್ಲ ಇನ್ನೂ ಅದು. ಆ ಥರ ಅದು ಹತ್ತಿ ಮರ ವಿಶೇಷ. ಅದಕ್ಕೆ ಮರದಲ್ಲಿ ಹರಕೆ ಕಟ್ಟಿಸ್ತೀನಿ. ಅವರ ಸಂಕಲ್ಪನೆ ಹೇಳ್ಕೊಳಕ್ಕಾಗಿರಲ್ಲ, ಅದು ಅವ್ರ ಮನಸ್ಸಿನೊಳಗೆ ಇರುತ್ತೆ ಆ ನೋವನ್ನ ಅದನ್ನು ಅಲ್ಲಿ ಅವ್ರು ಹೇಳ್ಕೊಂಡು ಕಟ್ಬೋದು. ಅದು ದೇವ್ರ ಹತ್ರ ಅವ್ರ ಹತ್ರ ಮಾತ್ರ ಇರುತ್ತೆ, ಅದು ಇನ್ನೊಬ್ನಿಗೆ ಹೇಗೆ ಬಿಟ್ಟು ಗೊತ್ತಾಗಲ್ಲ. ಈಗ ಪಕ್ಕದಾಗಿರೋ ಏನೈತೆ ಇಲ್ಲಿ ಯೂಟ್ಯೂಬ್ ನೋಡ್ತಿದ್ದಂಗೆ ಜನ ಓಡಾಕ್ತಾರೆ ಮಾತಾಡೋಕ್ಕೇನ, ಅಂಥದ್ರಾಗ ಏನೈತೆ ಅದನ್ನು ಅವ್ರಿಗೆ ಇನ್ನೊಬ್ರಿಗೆ ಅರ್ಥ ಆಗದಂಗೆ ಏನೈತೆ ಸೀಕ್ರೆಟ್ ಮ್ಯಾನೇಜ್ ಮಾಡ್ತಾ ಇರೋದು ಇದು. ಹಾಗೆ ಇದನ್ನು ಅಲ್ಲಿ ಏನೇ ಇದ್ರೂ ಸಂಕಲ್ಪನ ಮಾಟ ಮಂತ್ರದಾಗಿರ್ಬೋದು, ಅವರು ಶುಭ ವಿವಾಹಕ್ಕಾಗಿರ್ಬೋದು, ಮತ್ತು ಏನೈತೆ ಕೆಲಸ ಕಾರ್ಯಗಳಿಗೆ ಇದಕ್ಕೇನೈತೆ ಇದೊಂದು ಸೂಕ್ತ ನಿಮಗೆ ನೀವೇ ಅದನ್ನು ಅಲ್ಲಿ ಅಮ್ಮನಿಗೆ ಏನೈತೆ ಅರ್ಜಿ ನೀವು ಮಾತಾಡ್ಕೊಂಡ್ರಂತ ಅದನ್ನು ಕಟ್ಟಿಸ್ತೀವಿ. ಅದನ್ನು ಅಷ್ಟು ದಿನದೊಳಗೆ ಏನೈತೆ ಅವ್ರ ಕೆಲಸಗಳು ಅಲ್ಲ ಆಗುತ್ತೆ. ಅದಾಗ ಕಟ್ಟು ಏನೈತೆ ಅದು ಕಟ್ಟಿರ್ತಾರಲ್ಲ, ಅವ್ರ ಕೆಲಸ ಆದಾಗ ಅದು ಪಟ್ಟಣ ಬಿದ್ದೋಗಿರ್ತೈತಿ, ಅದನ್ನು ತೆಗೆದು ನಾವು ಉಂಡಿಗೆ ಹಾಕಿರ್ತೀವಿ. ಈಗ ಏನೈತೆ ಗೊಂಬೆ ಪ್ರಯೋಗ ಅಂತ ಕೇಳ್ತಾ ಇದ್ದೀರಾ. ಈ ಗೊಂಬೆ ಪ್ರಯೋಗ ಅನ್ನತಕ್ಕದ್ದು ಮನ್ಸಿನ ಮೇಲೆ ಯಾವ ರೀತಿ ವರ್ಕೌಟ್ ಆಗುತ್ತೆ, ಇದನ್ನೇನೈತೆ ಒಬ್ಬ ನೀವು ಹುಟ್ಟು ಬಟ್ಟೆ ಅಂಥದ್ದು, ಮತ್ತು ನಿಮ್ಮ ಕಾಲಿನ ಪಾದರಾಕ್ಷಿ, ಮತ್ತು ನಿಮ್ಮ ತಲೆ ಕೂದಲು ಏನಕ್ಕಪ್ಪ ಇದು ಬೇಕು ಅಂದಾಗ ನಿಮ್ಮ ಬೆವರಿನ ವಾಸನೆ ಹಿಡ್ಕೊಂಡು ನೀವೆಷ್ಟೇ ಜನದೊಳಗಿದ್ದರೂ ಅದು ನಿಮ್ಮನ್ನು ಗುರುತಿಸ್ತೈತೆ. ಆ ಉದ್ದೇಶಕ್ಕೋಸ್ಕರ ಇದನ್ನು ನಿಮ್ಮ ವಸ್ತುಗಳನ್ನ ಶೇಖರಣೆ ಮಾಡ್ಕೊಂತಾರೆ. ನಿಮ್ಮ ವಸ್ತುಗಳು ಶೇಖರಣೆ ಮಾಡಿದ್ರಂತ ಅದಕ್ಕೆ ಮಧ್ಯರಾತ್ರಿ ಒಳಗೆ ಒಂದು ಮಶಾಣದೊಳಗೆ ಕುಂತ್ಕೊಂಡು ಅದಕ್ಕೆ ಜೀವ ಕಳೆ ಕೊಟ್ಟು ನಿಮ್ಮನ್ನು ಕಾಡಿಸ್ತತೆ, ನಿಮ್ಮ ಬಂಧಿಸಕ್ಕೆ ನಿಂತ್ಕೊಂತತೆ.
ಆನಂತರ ಇದಕ್ಕೆ ಪರಿಹಾರ ಏನು ಇಲ್ವಾ ಅನ್ನೋದಾದರೆ, ಇದಕ್ಕೆ ಪರಿಹಾರ ಅನ್ನತಕ್ಕದ್ದನ್ನು ನಾವು ಅದೇ ರೀತಿ ಅವನು ಯಾವ ರೀತಿ ಪ್ರಯೋಗ ಮಾಡಿರ್ತಾನೋ ಅದೇ ರೀತಿ ಅನ್ನತಕ್ಕದ್ದನ್ನು ಗೊಂಬೆ ಮಾಡಿ ಅದಕ್ಕೇನೈತೋ ನಾವು ನಿಮ್ಮ ವಸ್ತುಗಳು ಏನೂ ಬೇಕಾಗಿರಲ್ಲ, ಅದಕ್ಕೆ ಗೊಂಬೆ ಅನ್ನತಕ್ಕದ್ದನ್ನು ಗೋಧಿ ಹಿಟ್ಟನ್ನು ನಾವು ಮಾಡ್ತೀವಿ. ಅದಕ್ಕೆ ತಳತಳಕ್ಕಿಂತ ತಾಳಿ ಹಾಕಿ ಅದನ್ನು ಈ ಒಂದು ಹರಿಯ ನೀರೊಳಗೆ ಬಂಧಿಸ್ಬಿಟ್ಟು ಹರಿಯ ನೀರೊಳಗೆ ತೇಲ್ಬಿಟ್ಟು ಬಿಡ್ತೀವಿ. ಆವಾಗ ಏನಾಯ್ತು, ಅಲ್ಲಿಂದ ಅವನಿಗೆ ಕಟ್ಟು ಹೊಡ್ಸ್ಕೊಂಡು ಅಲ್ಲಿಂದ ಕರ್ಕೊಂಬಂದಾಗ ಅವನು ಪರಿಹಾರ ಆಗುತ್ತೆ. ಇದರಲ್ಲಿ ಕಾಲು ಕೈ ನೋವು ಅನ್ನತಕ್ಕದ್ದನ್ನು ಒಂದು ಮೂರು ದಾರಿ ಕೂಡಿರತಕ್ಕ ಒಂದು ಪ್ರಯೋಗ ನಡೆದಿರ್ತೈತಿ. ಮೂರು ದಾರಿಯಲ್ಲಿ ಒಂದು ದಾಟುವಂಥದ್ದು. ಆ ದಾಟನೇನೈತೆ ಗೊತ್ತಾಗ್ದಲೇ ಅವ್ರು ದಾಟ್ಕೊಂಡು ಹೋಗಿರ್ತಾರೆ. ಮತ್ತು ಒಂದು ಅಮಾವಾಸ್ಯೆ ಒಂದು ಪೌರ್ಣಮಿ ಒಳಗೇನೈತೆ ಒಂದು ಈ ದಿನ ನೋಡ್ಕೊಂಬಿಟ್ಟು ಏನೈತೆ ಒಂದು ದೂರ ಸಂಜೆನ ಪ್ರಯೋಗ ಮಾಡಿ ಹೋಗಿರ್ತಾರೆ. ನಾವೇನೈತೆ ಒಂದು ಆ ಔಷಧದಲ್ಲಿ ಬೇಗ ಏನೈತೆ ಪಾಸ್ ಆಗ್ಬೇಕಾದ್ರೆ ಹೋಗ್ಬಿಡ್ತೀವಿ. ಆ ಪಾಸ್ ಹೋಗ್ಬೇಕಾದಾಗ ಏನಾಗುತ್ತೆ, ಅಲ್ಲಿ ಮಾಡಿರೋದು ಆ ವ್ಯಕ್ತಿ ಕಾಯ್ತಾ ಇರ್ತದು. ಆ ವ್ಯಕ್ತಿ ಬರ್ದಿಲ್ದಾಗ ಏನೈತೆ ನಾವೇನೋ ಯಾರು ಪ್ರವೇಶ ಆಗ್ತಾರೆ ಬೇಗ ಅವ್ರಿಗೆ ಅಟ್ಯಾಕ್ ಆಗುತ್ತೆ. ಅವಾಗ ಅಟ್ಯಾಕ್ ಆದಾಗ ಏನೈತೆ ಕೈ ಕಾಲು ನೋವು ಸುಸ್ತು, ಅದು ದಾಟ್ ಪ್ರಯೋಗ. ಅದು ಆ ದಾಟನ ಮೂರು ದಾರಿ ದಾಟು ಅಂತ ಏನಂದಾಗ ಅದು ಮೂರು ದಾರಿ ಕೊಡೋದು ನಾವು ಆ ದಾಟ ಇಳಿಸ್ತೀವಿ. ಅದನ್ನು ಕೆಳಗಡೆಗೆ ಏನೈತೆ ಒಂದು ಅದನ್ನು ಮೊಟ್ಟೆ ತಡೆ ಅನ್ನತಕ್ಕದನ್ನು ಜೋಡಿಸ್ಬಿಟ್ಟು ಅದನ್ನು ಪರಿಹಾರ ಮಾಡ್ಕೊಳ್ತೀವಿ. ಇದು ಮೂರು ದಾರಿ ದಾಟನ್ನು ಮಾಡಿಸ್ದಾಗ ಮಾತ್ರ ಇದು ಕಾಲು ನೋವು ಕೈ ಕಾಲು ನೋವು ಸುಸ್ತು ಕ್ಲಿಯರ್ ಆಗುತ್ತೆ. ಆಸ್ಪತ್ರೆಗೆ ಇದು ಗುಣ ಆಗಲ್ಲ. ಇದು ಏನೈತೆ ಇದು ಮನುಷ್ಯನಿಂದ ಪ್ರಯೋಗ ಮಾಡಿರೋದು. ಇದು ದೇವರಿಂದ ಆಗಲಿ ಇದು ವಾತಾವರಣಕ್ಕಾಗಲಿ ಇದು ಸೃಷ್ಟಿಯಾಗಿರೋದಲ್ಲ ಇದು ಕಾಯಿಲೆ. ಇಷ್ಟನ್ನು ಹೇಳ್ತಾ ಇದನ್ನು ಬಂದರೆ ಇದು ಪರಿಹಾರ ಆಗುತ್ತೆ. ಇದರಲ್ಲಿ ಲಕ್ವ ಅನ್ನತಕ್ಕದ್ದು ನಾನು ಹಿಂದೆ ಎಪಿಸೋಡಾಗಿ ಹೇಳಿದ್ದೀನಿ. ಲಕ್ವ ಅಂದರೆ ಏನೈತೆ, ದೇವ್ರಿಗೆ ಅನ್ನತಕ್ಕದ್ದು ಹೊಡೆಯೋದು ಏಕ ಒಂದು ಪಾರ್ಟ್ಸ್ ಹೊಡಿತೈತಿ. ಮನ್ಸನ್ನ ಏನೈತೆ ವಾಮಾಚಾರದಿಂದ ಆಗೋದು, ಅವ್ನಿಗೆ ಎಲ್ಲೆಲ್ಲಿ ಆಟಾಡಿಸ್ತಾನೋ ಅಲ್ಲೆಲ್ಲಿ ಮಾತ್ರ ಇದಾಗುತ್ತೆ. ಆ ವ್ಯಕ್ತಿ ಅನ್ನತಕ್ಕದ್ದನ್ನು ನಾವು ನೋಡಿ ಇದು ನಿಜವಾದ ಲಕ್ವನ ಇಲ್ಲ ಇದೇನೈತೆ ಮನ್ಸಿನಿಂದ ಸೃಷ್ಟಿಯಾಗಿರೋದು ಅಂತೇಳ್ಬಿಟ್ಟು ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ. ನಿಜವಾದ ಮನ್ಸಿನಿಂದ ಆಗಿರೋದನ್ನತಕ್ಕದ್ದಾದರೆ ನಾವು ಅಂಗಾಂಗದೊಳಗೆ ಯಾವಾಗ ಏನೈತೆ ಎರಡು ಕಟ್ಟಿನೊಳಗೆ ಅವನಿಗೆ ಗುಣ ಆಗುತ್ತೆ. ಆ ಕಟ್ಟಿನ ಗುಣ ಆದಾಗ ಏನೈತೆ ಈ ಮೂರು ಕಟ್ಟು ಹೊಡೆದಾಗ ಏನೈತೆ ಈ ಇದು ಏನೈತೆ ದೈವದಿಂದ ಆಗಿರೋದು ಅದಾಗಲ್ಲ. ಅದನ್ನೇನಾಗುತ್ತೆ ಸ್ವಲ್ಪ ಇನ್ನೂ ಲೇಟ್ ತಗೊಳತ್ತೆ. ಅದಕ್ಕೇನೈತೆ ನಾವು ಇನ್ನೊಂದು ರೀತಿ ಒಳಗೆ ಅದಕ್ಕೆ ಪರಿಹಾರ ಕೊಡ್ತೀವಿ. ಅವಾಗ ಏನೈತೆ ಲಕ್ವಕ್ಕೆ ಇದು ಪರಿಹಾರ ಶಾಶ್ವತ ಪರಿಹಾರ ಸಿಗುತ್ತೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.